ಮಾಟ ಮಾಡಿ.
5-6 ಚೀಲ ಹಾಕಿ ಸುಟ್ಟಿವಿ ಇಲ್ಲಿ ನಿಂಬೆಹಣ್ಣು. ಇದ್ರೊಳಗೆ ಏನು ಇರ್ಬೇಕು? ಹಾಂ, ಟೈಮ್ ಎಷ್ಟು ಗೋಪಾಲ? ಟೈಮ್ ಎಷ್ಟತ್ತ? 1:20 ಆತ್ರಿ ಟೈಮ್. ಮಧ್ಯಾಹ್ನ ಅಂಗಡಿ ಬಂದ್ ಮಾಡಾಕ್ತೇನೆ. ಯಾಕೆ ಬಂದ್ ಮಾಡಾಕ್ತೇನೆ ಅಂದ್ರೆ, ಮುಂಜಾನೆ ಒಂದು ಇನ್ಸಿಡೆಂಟ್ ಆಗೈತಲ್ಲ ರೀ, ಅದ್ರ ಬಗ್ಗೆ ಸ್ವಲ್ಪ ಅದನ್ನ ಆ ಕಡೆ ಸುಟ್ಟಾಕಿ ದೇವ್ರ ಗುಡಿಗೆ ಸ್ವಲ್ಪ ಹೋಗಿ ಬರ್ಬೇಕು, ದೇವಸ್ಥಾನಕ್ಕೆ ದೀಪ ಹಚ್ಚಿ ಬರ್ಬೇಕು. ಹಾಗಾಗಿ ಯಾಕೋ ಮನಸ್ಸು ಮೂಡ ಆಫ್ ಆಗಿಬಿಟ್ಟೈತ್ರಿ, ವ್ಯಾಪಾರನೂ ಸ್ವಲ್ಪ ಡಲ್ ಆತು. ಅದಕ್ಕೆ ಅದಕ್ಕೆ ಸಂಬಂಧ ಐತೋ ಇಲ್ಲ ಗೊತ್ತಿಲ್ಲ, ನಮ್ಮ ಮನಸ್ಥಿತಿ ಹಂಗಿರ್ತಾವಲ್ಲ, ಹಂಗೆ ನನಗಂತೂ ಭಾಳ ಇದಾಗೈತಿ. ಕೈ ಕಾಲೆಲ್ಲ ಹರ್ದಂಗೆ ಆಗತ್ತವ. ಹಾಗಾಗಿ ಶಿಲ್ಪ ಹೇಳಿದ್ರೆ ಸಾಕು ಬಂದ್ ಮಾಡಿರಿ ಇವತ್ತು ರೆಸ್ಟ್ ಮಾಡೋಣ ಅಂತಂದ್ಲು. ಹಾಗಾಗಿ ಮಧ್ಯಾಹ್ನ 1 ಗಂಟೆಗೆ ಅಂಗಡಿ ಬಂದ್ ಮಾಡ್ಕೊಂಡು ಹೊಂಟೀನಿ ನೋಡ್ರಿ ಇವತ್ತು ಬೇಜಾರಾಗಿ. ನಮ್ಗೆ ಬೆನ್ನು ಹತ್ತಿ ಬಿಟ್ಟಾವಂತ ಶನಿಗಳು ಹೊಲಸು ತೊಗೊಂಬಂದು ಏನು ಮಾಡ್ಬೇಕು ಗೊತ್ತಾಗಲ್ಲಾಗೈತ್ರಿ. ತೊಳೆದಿದ್ರಿ ಎಲ್ಲ ಐಟಮ್ ಒಳಗೆ ಇಟ್ಟು ಹಿಂಗೆ ಸ್ಟವ್ನ ಇವತ್ತು ಮಧ್ಯಾಹ್ನ ತೊಳೆದೆಲ್ಲ ಇಟ್ಟು ಬಂದ್ ಮಾಡ್ಕೊಂಡು ಹೊಂಟೀನಿ ರೀ. ನಾಳೆ ನೋಡ್ಬೇಕು, ನಾಳೆ ಎಲ್ಲಿ ಹೋಗೋದಾಗುತ್ತೆ ಏನಾಗುತ್ತೆ ಗೊತ್ತಿಲ್ಲ, ಅದ್ರ ಸಂಬಂಧ ಕ್ಲೋಸ್ ಮಾಡ್ಕೊಂಡು ಹೊಂಟೀನಿ ನೋಡ್ರಿ.
ನಂದಮವು.
ಏನು?
ನಮ್ಮವು.
ಡಮ್ಮರು ಅಲ್ಲದ ಹಲಿಗೆ.
ಮಾತಲ್ಲ ಏನಿಂದ ಮಾತಲ್ಲ ಇಲ್ಲೇ.
ನಿದ್ದೆ ಆಗೋದಕ್ಕತ್ತಿಲ್ರಿ ದಿನ ರಾತ್ರಿ ಬರೀ ಎಚ್ಚರ ಆಗಿ ಎಚ್ಚರ ಎದ್ದೆದ್ದು ಕುಂದ್ರೋದಾಗೈತಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗ್ ಈಗ ಚಾಲು ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೇನೆಲ್ಲ ಆಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಸ್ಕಿಪ್ ಮಾತ್ರ ಪೂರ್ತಿ ನೋಡ್ಕೊಂಬರ್ರಿ. ಭಾಳ ಅಂದ್ರೆ ಭಾಳ ಜನ ಒಳ್ಳೆ ಒಳ್ಳೆ ರೀತಿ ಎಲ್ಲ ಕಮೆಂಟ್ ಮಾಡಿರಿ, ದೇವ್ರಿಗೆ ನಡ್ಕೊರಿ, ದೇವ್ರ ಮೇಲೆ ನಂಬಿಕೆ ಇಡ್ರಿ, ವಾರ ಹಾಕ್ರಿ ಅಂತೇಳಿ ಈ ಥರ ಎಲ್ಲ ಹೇಳಿರಿ. ಮೇನಾಗಿ ರಾಘವೇಂದ್ರ ಸ್ವಾಮಿಗಳನ್ನ ಪೂಜೆ ಮಾಡಿರಿ ಮತ್ತು ಅದು ಜಾಸ್ತಿ ಜನ ಜಾಸ್ತಿ ಅದೇ ಹೇಳಿರಿ. ರಾಘವೇಂದ್ರ ಸ್ವಾಮಿಗಳ ಮುಂದೆ ಯಾವ ಮಾಟ ಮಂತ್ರ ನಡೆಯೋದಿಲ್ಲ ಅಂತೇಳಿ. ಹಾಗಾಗಿ ನಿಮಗೆಲ್ಲ ಗೊತ್ತೈತಿ, ನಾನು ರೀಸೆಂಟಾಗಿ ಮಂತ್ರಾಲಯಕ್ಕೆ ಹೋಗಿ ಬಂದ್ವಿ ನಾವು. ಮನೆಯೊಳಗೆ ಮಂತ್ರಾಕ್ಷತೆ ಐತಿ, ಆಮೇಲೆ ರಾಘವೇಂದ್ರ ಸ್ವಾಮಿ ಫೋಟೋನ ತಗೊಂಬಂದೀವಿ, ಡೈಲಿ ತೊಗೊಂಬಂದೀವಿ, ಪೂಜೆ ಮಾಡ್ತಿರ್ತೀವಿ, ಮಾಡ್ತೀನಿ. ಎಲ್ಲನೂ ಐತಿ. ಆದರೂ ಈ ಮನುಷ್ಯನಿಗೆ ಒಬ್ರ ಮೇಲೆ ಒಂದು ಒಬ್ರು ಏಳಿಗೆ ಕಂಡು ಸಹಿಸ್ಕೊಳಕ್ಕೆ ಆಗದಿರೋಂಥ ಗುಣ ಒಂದು ಬೆಳೀತೈತಲ್ಲ, ಈರ್ಷೆ ಅಂತ ಕರಿತೀವಲ್ಲ, ಹೊಟ್ಟೆ ಕಿಚ್ಚು, ಅದು ಬಂದ್ರೆ ಆ ಮನುಷ್ಯನ ಕಡೆಯಿಂದ ಏನಾದರೂ ಮಾಡಿಸ್ತೈತಿ, ಏನು ಮಾಡ್ಸೋಕೆ ಏನಿರೋದಿಲ್ಲ, ಅವರು ಮಾಡ್ತಾರೆ ಅದೊಂದು ಹೊಟ್ಟೆ ಉರಿಗೆ. ಆಮೇಲೆ ಒಬ್ರು ಏಳಿಗೆನ ಸಹಿಸ್ಕೊಳಕ್ಕೆ ಆಗದಿರೋರು ಯಾವತ್ತೂ ಏಳಿಗೆ ಹೊಂದಕ್ಕೆ ಸಾಧ್ಯನೇ ಇಲ್ಲ. ಇದು ನಾನು ನನ್ನ ಜೀವನದಾಗ ಪ್ರಾಕ್ಟಿಕಲಾಗಿ ನೋಡ್ಕೊಂಡು ಬಂದಿರೋವಂಥದ್ದು. ಇಂಥ ಸುಮಾರು ಸುಮಾರು ನಮ್ಮ ಫ್ಯಾಮ್ಲಿ ಮೇಲೆ ಭಾಳ ಭಾಳ ಇಂಥವು ನಡೆದವು. ಎಲ್ಲನೂ ಫೇಸ್ ಮಾಡ್ಕೊಂಡು ಬಂದೀವಿ. ಆದರೂ ಮಕ್ಳ ವಿಷಯದಾಗ ಏನಾದರೂ ಒಂದು ಅದ್ರದ್ದು ಪರಿಣಾಮ ನಮ್ಮ ಕಣ್ಣಿಗೆ ಏನಾದರೂ ಬಿತ್ತಂದ್ರೆ ಅದನ್ನ ಸಹಿಸ್ಕೊಳಕ್ಕಾಗಲ್ಲ. ಯಾವ ತಂದೆ ತಾಯಿ ಜೀವನ ಕುದ್ದು ಬರ್ತೈತಿ, ತಡ್ಕೊಳಕ್ಕಾಗಲ್ಲ ಅಂಥದ್ದು.
ಈಗ ನಮ್ಗೆ ನೀವೆಲ್ಲ ಹೇಳಿರಿ, ಆಮೇಲೆ ನನಗೂ ಗೊತ್ತಿರೋ ಕೆಲವೊಂದು ಅದನ್ನೆಲ್ಲ ಮಾಡಿಕೊಂಡು ನಾನು ಅಷ್ಟೇ, ನಾನು ದೇವ್ರ ಅಷ್ಟೇ ನಂಬಕತ್ತೀನಿ. ಅವ್ರನ್ನ ದೇವ್ರ ಮೇಲೆ ಭಾರ ಹಾಕ್ಕೊಂಡು ಧೈರ್ಯದಿಂದ ಎಲ್ಲ ಬಂದಿದ್ದನ್ನೆಲ್ಲ ಎದುರಿಸ್ಬೇಕಂತೇಳಿ ನಿಂತ್ಕೊಂಡು ನಾನು ತೋರಿಸ್ತೀನಿ ನಿಮ್ಗೆ. ಆ ವಿಡಿಯೋದಾಗ ಯಾವುದನ್ನು ನಾವು ತೋರ್ಸೋಕ್ಕಾಗಿಲ್ಲ, ಆದರೆ ತೋರಿಸ್ತೀನಿ ಹೆಂಗೆ ಏನೇನು ಮಾಡ್ಯಾರ, ಹೆಂಗೆ ಮಾಡ್ಯಾರ, ಎಲ್ಲಿ ಇಟ್ಟಾರ ಪ್ರತಿಯೊಂದನ್ನು ನಾನು ಈ ವಿಡಿಯೋದಾಗ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆಗೆ. ನೋಡಿ ಶಾಕ್ ಆಯ್ತು ನಮ್ಗೆ. ಯಾಕಂದ್ರೆ ನಾವು ಮೊನ್ನೆ ಅವತ್ತು ಮಾತಾಡಿದಾಗ ಅದು ಸಿಕ್ಕಿದ್ದಿಲ್ಲ ನಮ್ಗೆ ಖರೆ ಹೇಳ್ಬೇಕಂದ್ರೆ. ಅದ್ರ ಇದು ಪರಿಣಾಮ ಆ ಥರ ಎಲ್ಲ ಆಗಕತ್ತಿದ್ವು ಗೊತ್ತಾಯ್ತು. ಆಮೇಲೆ ಮನು ಅರ್ಧ ಆ ಥರ ಎಲ್ಲ ಆದಮೇಲೆ ನಮ್ಮ ಮನೆಯೊಳಗೆ ಆಗಿರೋಂಥ ಬದಲಾವಣೆ ನೋಡ್ಕೊಂಡಾಗ ನಮ್ಗೆ ಯಜಮಾನ್ರು ಅಂದಿದ್ದೆ, ಇಲ್ಲ ಇದು ಮಾಟ ದೋಷ ಅನ್ನೋದು ಮಾಟ ಮಾಡ್ಸ್ಯಾರ ನಮ್ಗೆ ಯಾರೋ ಅಂತೇಳಿ ಅಂದಿದ್ರು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಆದರೆ ಯಾವ ರೀತಿ ಯಾವ ಲೆವೆಲಿಗೆ ಮಾಡ್ಸ್ಯಾರ, ಎಷ್ಟು ಪದ್ಧತಿ ಸರಿಯಾಗಿ ಒಂದು ಏನೋ ಆಗಬೇಕನ್ನಂಗೆ ಮಾಡ್ಸ್ಯಾರ ಅಂತೇಳಿ ಅದನ್ನು ತೋರಿಸ್ತೀನಿ ಯಾವ ಥರ ರೀತಿ ಮಾಡ್ಸ್ಯಾರ ಅಂತೇಳಿ. ನನಗಂತೂ ಜೀವನದಾಗ ಮೊದಲೇ ಸರಿ ನಾನು ಕಣ್ಣಲ್ಲೇ ನೋಡಿರೋದು ಮಾಟ ಮಾಡಿ ಬಿಟ್ಟಿರೋದನ್ನ. ನಮಗೆ ಇದುವರೆಗೆ ಆ ಥರ ಒಂದೊಂದು ನಿಂಬೆಹಣ್ಣು ಅದು ಸಿಕ್ಕಿದ್ದು ನಿಮ್ಗೆ ತೋರಿಸಿ ತೋರಿಸಿ ನಾನು. ಆದರೆ ಈ ಥರ ಯಪ್ಪ ಅದಕ್ಕೆ ಏನೇನೆಲ್ಲ ಹಾಕ್ಯಾರ, ಹೆಂಗೆಂಗೆಲ್ಲ ಇಟ್ಟಾರ ತೋರಿಸ್ತೀನಿ. ಈಗ ಅದಕ್ಕೆ ಮುಂಚೆ ಮಧ್ಯಾಹ್ನದ ಅಡುಗೆ ಮಾಡಬೇಕು. ಬರ್ರಿ, ಟೈಮ್ ಐತೆ ಕರೆಕ್ಟ್ 12:15. ಈಗ ಹೇಳಿದ್ನಲ್ಲ ನಿಮ್ಗೆ ಶಿವರಾತ್ರಿ ನಾನು ಸ್ವಲ್ಪ ಹೊಟ್ಟೆ ಸರಿ ಊಟ ಅನ್ನೋದು ಇದು ಈಗಿಲ್ಲ. ಹಾಗಾಗಿ ಯಜಮಾನ್ರು ಇಲ್ಲ ಇದಕ್ಕೆ ಮಾಡೋಣ, ಪರಿಹಾರ ಮಾಡೋಣ, ಅಡುಗೆ ಮಾಡು, ಊಟ ಮಾಡೋಣ, ಮಾಡ್ಕೊಂಡು ಚಲೋ ಏನಾದರೂ ಒಂದು ಮಾಡೋಣ ಅಂತಂದು. ಹೇಗೆಲ್ಲ ಐತಿ ಇವತ್ತಿನ ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಇರುತ್ತೆ. ಇಷ್ಟು ದಿವ್ಸ ಮಾಡಿರೋ ವಿಡಿಯೋಗೆ ಇದು ಒಂದು ಕ್ಲಾರಿಟಿ ವಿಡಿಯೋ ಅಂತ ನಾನು ಹೇಳ್ತೀನಿ ರೀ. ನನ್ನ ಪಕ್ಕ ಇದ್ರಲ್ಲಿ ನಿಮ್ಗೆ ಕ್ಲಾರಿಟಿ ಸಿಗುತ್ತಾ, ಏನೈತಿ ಇಲ್ಲಿ, ಏನು ನಮ್ಮ ಮನೆ ಹತ್ರ ಏನೆಲ್ಲ ಎಂತೆಂಥ ನೀಚರದಾರ, ಇಲ್ಲಿ ಪರಿಸ್ಥಿತಿ ಹೆಂಗೈತಿ, ನಾವು ಹೆಂಗೆ ಬದುಕಾಗತ್ತೀವಿ ಅಂತ ನೀವು ಈ ವಿಡಿಯೋದಾಗ ಆಲ್ಮೋಸ್ಟ್ ನಿಮ್ಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ ಅಂತ ನಾನು ಅಂದ್ಕೊಂಡಿರ್ತೀನಿ. ಯಜಮಾನ್ರು ಬರಲಿ ಅಂಗಡಿಯಿಂದ, ನನಗೆ ಅಷ್ಟು ಧೈರ್ಯ ಇಲ್ಲ ಅದನ್ನೆಲ್ಲ ಇದು ಮಾಡೋಷ್ಟು, ಮುಟ್ಟಬಾರ್ದು ಅಂತಾರೆ. ಹಂಗಾಗಿ ಅವ್ರು ಬರೋ ಅವರು ನಾವು ಬರೋರಿಗೆ ಸುಮ್ಮನೆ ಏನು ಮಾಡೋಕೆ ಹೋಗಬೇಡ ಅಂತೇಳಿ. ಹಾಗಾಗಿ ಈಗ ಅಡುಗೆ ಅದನ್ನೆಲ್ಲ ಮಾಡಿಕೊಂಡು ಊಟ ಅದೆಲ್ಲ ಮಾಡ್ಕೊತೀವಿ. ಬೆಳಗ್ಗೆಯಿಂದ ಹುಚ್ಚು ಮಬ್ಬು ಬಿಟ್ಟೋಯ್ತು. ಮೊನ್ನೆದು ಒಂದು ರೀತಿ, ಆದರೆ ಇವತ್ತು ಕಣ್ಣಲ್ಲೇ ನೋಡಿ ಸಿಕ್ಕೈತಲ್ಲ, ಅದು ಬೇರೆ ಲೆವೆಲ್ಗೆ ಆಗ್ಬಿಟ್ಟೈತಿ ತಲೆ ಅನ್ನೋದು. ಈಗ ಫ್ರೆಶ್ ಅಪ್ ಆಗೀನಿ, ಆಗಿ ಈಗ ಕೆಲಸ ಬಟ್ಟೆ ಅದು ಇದು ಹಾಕ್ಕೊಂಡು ಈಗ ಅಡುಗೆ ಚಾಲು ಮಾಡಬೇಕು. ಬರೀ ರೊಟ್ಟಿ ಪಲ್ಯ ಮಾಡ್ತೀನಿ. 12 10 ದಿವಸ ಆತೆ ನಾ ಹೆಚ್ಚು ಕಡಿಮೆ ರೊಟ್ಟಿ ಮಾಡಿ. ಹಂಗಾಗಿ ಕಂದ ಆಟ ಆಡ್ತೀಯಾ ಇಲ್ಲ ಅಚ್ಚಿ ಮಾಡಲ ಬೀಳ್ತಿ ಸೀದಾ ಇಲ್ಲ ಕೈ ಬಿಡ. ಏನು ಮಾಡ್ತಿ ಸೋಗ್ ಮಾಡು. ಹ್ಞೂ.
ಏ ಹೊಲ್ಸ. ಸ್ನೇಹಿತರೆ, ಈಗ ನೋಡಿರಿ, ಅದನ್ನು ನೀವೆಲ್ಲ ಎಷ್ಟೋ ಜನ ಸುಳ್ಳು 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 ಅಂತ ಹೇಳ್ತೀರಿ. ನಾನು ಇಂಥವನ್ನೆಲ್ಲ ಒಟ್ಟು ನಂಬ್ತಿದ್ದಿಲ್ಲ. ಆದರೆ ಈಗ ಯಾವ್ದಾತು ಒಬ್ಬ ಮನುಷ್ಯನ್ಗೆ ಅನ್ಭವಕ್ಕೆ ಬಂದಮೇಲೆ ನಾನು ನಂಬಿಕೆ ಅಂತೇಳಿ ಬರೋದು. ಅನ್ಭವಿಸ್ದವ್ರಿಗೆ ಮಾತ್ರ ಗೊತ್ತಿರ್ತೈತಿ ಅದು ಐತೋ ಇಲ್ಲ ಅಂತೇಳಿ ಮಾತ್ರ. ನೋಡ್ತಿರ್ಬೋದು ನೀವು ಎಲ್ಲಿ ಒಗ್ದಾರ ಅಂಥೇಳಿ. ಅದು ಏನು ರಾತ್ರೆಲ್ಲ ಏನೆಲ್ಲ ಹಾಡು ಹಗಲಿನ ಇನ್ನು ಏನು ಹೇಳ್ಬೇಕಂತ ಇಂಥ ನೀಚ ಜನಗಳಿಗೆ. ಅದು ಯಾಕೆ ಈ ಥರ ಹೊಟ್ಟೆ ಉರ್ಕೊಂಡು ಸಾಯ್ತಾವೋ ನಮ್ಮನ್ನು ಕಂಡ್ರೆ. ಹಾಗಾಗಿ ಯಜಮಾನ್ರು, ನಮಗೂ ಗೊತ್ತಿಲ್ಲ ರೀ ಅವನ್ನೆಲ್ಲ ಏನು ಮಾಡ್ಬೇಕು ಏನು ಮಾಡ್ಬೇಕು ಅನ್ನೋದು. ಹಂಗಾಗಿ ಅಲ್ಲಿ ಹಿರಿಯರಂತ ಇರ್ತಾರಲ್ಲ, ಅವ್ರನ್ನ ಕರ್ಕೊಂಬಂದಿದ್ರು ಒಂದಿಬ್ಬರು ಮುತ್ಯಗಳನ್ನ. ಅವರು ಇರ್ಲಿ ಒಂದಿಷ್ಟು ಜನ ಹೇಳ್ತಾರೆ, ಅದನ್ನ ಸ್ವಲ್ಪ ಪಾಸಿಟಿವ್ ಆಗಿ ತೊಗೋತಾರೆ, ಒಂದಿಷ್ಟು ಜನ ಅನ್ಭವಿಸ್ದವ್ರು ಆಗಿದ್ರಂದ್ರೆ ಅದ್ರ ಬಗ್ಗೆ ಸ್ವಲ್ಪ ಹುಷಾರ್ತನನೇ ಹೇಳ್ಕೊಡ್ತಾರೆ. ಆದ್ರೆ ಇವರು ಹೇಳಿದರು, ಹಂಗೇನು ಆಗೋದಿಲ್ಲ, ಮಾಡ್ದೋರಿಗೆ ಅದು ಬಿಡದ್ದು, ಅವು ಮಾಡಿದ ಕರ್ಮ ಅವು ಅನ್ಭವಿಸಿ ಹೋಕ್ಕವು ಮಾಡಿದ್ದು. ನಿಮಗೇನು ಮತ್ತು ಸದ್ಯಕ್ಕೆ ಅದು ಅದ್ರ ಪ್ರಭಾವ ಸ್ವಲ್ಪ ಒಂದು ಇರುತ್ತೆ, ಆದ್ರೆ ಅದು ಕ್ಷಣಿಕ, ಒಂದೆರಡು ದಿನ ಆ ಥರ ಏನಾದರೂ ಆಕ್ಕಿರ್ತೈತಿ, ಹುಷಾರಾಗಿರ್ರಿ, ಅದನ್ನ ಸುಟ್ಟು ಬಿಡೋಣ ತೊಗೊಂಡು ಬರ್ರಿ ಅಂತಂದು ಹೇಳಿದರು. ಹಾಗಾಗಿ ಅದನ್ನ ಹೊರಗಡೆ ರೋಡ್ ಕಡೆನ ಹಾಕಿ ಸುಡ್ಬೇಕಂತೇಳಿ ತೊಗೊಂಡು ಹೋದ್ವಿ ರೀ. ಅದು ಹೇಳ್ತೀನಿ, ಅದಕ್ಕೆ ಯಾವ ಥರ ಮಾಡ್ಯಾರ ನೀವು ನೋಡಿದ್ರೆ ಅನ್ಸುತ್ತೆ. ಅದು ಹೆಂಗೈತೆ ಗೊತ್ತಾ, ಒಳ್ಳೆ ಆಪಲ್ ಆಗೈತಿ ನಿಂಬೆಹಣ್ಣು ಅನ್ನೋದು ಅಷ್ಟು ದೊಡ್ಡದು ನಿಂಬೆಹಣ್ಣು. ಅದಕ್ಕೆ ತುಂಬ ನಿಂಬೆಹಣ್ಣಿನ ಕಲರ್ ಕಾಣವಲ್ದು, ಒಳ್ಳೆ ಸೇಬು ಹಣ್ಣು ಬಿಡಪ್ಪ ಇಲ್ಲ ಟೊಮೆಟೊ ಹಣ್ಣು ಅನ್ನಂಗೆ ಕೆಂಪು ಕಲರ್ ದಾರ ಸುತ್ತ್ಯಾರ ರೀ. ಸುತ್ತಿ ಅದ್ರೊಳಗೆ ಒಂದು ಇಷ್ಟುದ್ದ ಒಳ್ಳೆ ಡಬ್ನ ಇದ್ದಂಗೆ ಐತಿ, ಒಳ್ಳೆ ಡಬ್ನ ಇದ್ದಂಗೆ ಐತ್ರಿ ಸೂಜಿ ಅಂತ ಸೂಜಿ ಚುಚ್ಚಾರ ಈ ತುದಿಯಿಂದ ಆ ತುದಿ ದಾಟ್ಸ್ಯಾರ. ಆಮೇಲೆ ಆ ಕಡೆ ಎರಡು ಕಡೆಯೂ ಒಂದೊಂದು ಮೆಣಸಿನ್ಕಾಯಿ ಹಾಕಿ ಒಂದು ದೊಡ್ಡ ಸೂಜಿ ಚುಚ್ಚಾರ ಅವಕ್ಕೆ. ಆ ಥರ ಮಾಡ್ಯಾರ ನೋಡಿ. ಅದಕ್ಕೆ ಮತ್ತೆ ಇನ್ನೂ ಕರಿ ಮಶಿಲಿ ಏನೇನೋ ಮಾಡಿದ್ರು, ಅದ್ರೊಳಗೆ ಏನೇನೋ ಬಿಡಿಸಿದ್ರು. ಹೊಲಸು ತಂದು ಒಯ್ದು ಏನು ಏನು ಹೇಳೋಣ ಹೇಳ್ರಿ ಇಂಥವು ಇವಕ್ಕೆ ಏನು ನಂಗೆ ಶಬ್ದನೇ ಬರವಲ್ದು ಇಂಥ ಪಾಪಿಗಳಿಗೆ ಏನಂತ ಮಾತಾಡ್ಬೇಕಂತೇಳಿ. ಒಂದು ನನ್ನ ಕಡೆ ನಂಗೆ ಗೊತ್ತಿರೋ ಡಿಕ್ಷನರಿ ಒಳಗೆ ಶಬ್ದನೇ ಸಿಗವಲ್ದು ನನಗೆ ಅನ್ನಕ್ಕೆ. ನೀಚರು, ದುಷ್ಟರು, ಪಾಪಿಗಳು ಇವೆಲ್ಲ ಕಡಿಮೆ ಆಕ್ಕವು ಇಂಥ ನಾಯಿಗಳಿಗೆ. ಅವ್ರ ಪಾಡಿಗೆ ಅವರು ಒಂದು ಜೀವನ ಮಾಡ್ಕೊಂಡು ಹೊಂಟಾರ ಅಂದಾಗ ಅದನ್ನ ಸಹಿಸ್ಕೊಳಕ್ಕಾಗಲ್ಲ. ಆಗ್ದನ ಇಷ್ಟು ನೀಚ ಮಟ್ಟಿಗೆ ಇಳಿತಾರಂದ್ರೆ. ಅಲ್ಲಿ ಇನ್ನೊಂದು ಏನಾಯ್ತು ಗೊತ್ತ್ರಿ, ಜಸ್ಟ್ ಮನ್ವಿತ್ ಸ್ಕೂಲಿಂದ ಬಂದ, ಬಂದು ಅವನು ದಿನ ಬರಂಗೆ ಬಂದು ನಾನು ಒಳಗಡೆಯಿಂದ ಕಸ ಅಂದ್ಕೊಂಡು ಬರಾಕತ್ತೀನಿ, ನೀ ಫ್ರೆಶಪ್ ಆಗು ಊಟ ಹಾಕ್ಕೊಡ್ತೀನಿ ಅಂತ ಹೇಳೀನಿ. ಅವ್ನು ಫ್ರೆಶಪ್ ಆಗಕ್ಕೆ ಬಂದಾನ ರೀ, ಜಸ್ಟ್ ಮಿಸ್. ಅವಕ್ಕೇನು ಗೊತ್ತಾಯ್ತು ಅದೆಲ್ಲ, ಅಯ್ಯ ಮಮ್ಮಿ ಇದೇನು ಅಂತೇಳಿ ಅನ್ನಷ್ಟೊತ್ತಿಗೆ ನಂದು ಹೊರಗಿನ ಕಸ ಅನ್ನಕಂತೆ ಬರಾಕತ್ತೀನಿ ಕಸ ತೊಗೊಂಡು ಅವ್ನು ಅಲ್ಲೇ ಅಲ್ಲೇ ಹೋಗಿದ್ದ. ಆಮೇಲೆ ನೋಡಿದ್ದ ನಂಗೆ ಎದೆನೇ ಹೊಡ್ದಂಗೆ ಆತು. ಪಟ್ಟನೆ ಎಳ್ಕೊಂಡೆ ಹುಡುಗನ, ಬಾ ಈ ಕಡೆ ಅಂತೇಳಿ. ಅವ್ನು ಅಲ್ಲೇ ಹಿಡಿಯಕ್ಕೆ ಹೋಗಿದ್ದೆ, ಈ ಮಮ್ಮಿ ಇದೇನು ಅಂತೇಳಿ.
ಅಂಥದ್ದು ಜಸ್ಟ್ ಮಿಸ್ ಆಯ್ತು ಕರ್ಕೊಂಡೆ. ಆವಾಗ ಯಜಮಾನ್ರಿಗೆ ಫೋನ್ ಮಾಡಿಂದ ಅವರು ಸರಿ ಅಂತೇಳಿ ಈ ಥರ ಎಲ್ಲ ಮಾಡಿ ಆತ್ರಿ ಅದು ಕರ್ಸಿದ್ರು ಅವ್ರನ್ನ. ಈಗ ಸುಡಾಕತ್ತೀವಿ, ನೋಡ್ತಿರ್ಬೋದು ನೀವು. ಇಷ್ಟು ನಮ್ಗೆ ಅದು ಒಂದು ಯೋಚನೆನೇ ಇಲ್ಲರಿ. ಅಂಥವೆಲ್ಲ ಮಾಡಿದ್ರೆ ಈ ಥರ ಹಿಂದೆ ಏನಾರು ಆಗಿದ್ರೆ ನಮಗೇನೋ ಗೊತ್ತಿರ್ತೈತೆ. ಅದು ಇಷ್ಟು ಸರಳ ಸುಡುತ್ತಾ ಸುಡಲ್ಲ ಅಂತ ಅಂದ್ಕೊಂಡಿದ್ದೇ ಇಲ್ಲ. ಅಲ್ಲಿ ಏನಂತ ಹೇಳ್ಬೇಕು, ಏನು ಬಿಡು ಒಂದು ಹಾಳೆಗೆ ಸುಟ್ಟೋಗುತ್ತಂತ ಈ ಥರ ಸರಳಾಗಿ ತೊಗೊಂಡೀವಿ ಅದನ್ನು. ಖರೆ ಹೇಳ್ತೀನಿ, ಏನು ಹಾಕಿದ್ರೆ ಸುಡವಲ್ದ್ರಿ ಅದು. ಅದು ನಿಂಬೆಹಣ್ಣನ್ನು ಹೊಡಿವಲ್ದು ಒಂಚೂರು. ಹಂಗಾಗಿ ಅಲ್ಲೆಲ್ಲ ಬೈದರು ಮಂದಿ ಬಂದವರೆಲ್ಲ, ಹಂಗೆ ನೋಡೋರು, ದಾರ್ಯಾಗ ಹೋಗೋರವರೆಲ್ಲ. ಅಲ್ಲ ಒಂದು ಗಾಡಿ ಐತಿ, ಒಂದು ಪೆಟ್ರೋಲು ಇಟ್ಕೊಂಡು ಹಾಕಿ ಸುಡೋಕೆ ಬರಲ್ಲನ, ಹಾಳೆ ಹಾಕೊಂತ ನಿಂತೆಲ್ಲ ಸುಡ್ತಾನಪ್ಪ ಅದು ಸರಳಷ್ಟು ಬಂದೋಬಸ್ತ್ ಮಾಡ್ಯಾರ ಅದನ್ನು ಅಂತ ಹೇಳಾಕತ್ತಿದ್ರು. ಬರೋಬ್ಬರಿ ಒಂದು ತಾಸು ಮೇಲೆ ನಿಂತೀವಿ ನೋಡ್ರಿ ಅದು ಪೂರ್ತಿ ಸುಡಾಕ. ಎಲ್ರೂ ಇಲ್ಲ ಅದು ಪೂರ್ತಿ ಏನು ಅದ್ರದ್ದು ಅಂಶ ಒಂಚೂರು ಉಳಿಬಾರ್ದು, ಆ ಥರ ಸುಡಬೇಕು ಅದನ್ನು ಅಂತಂದರು ಅಲ್ಲಿ ಹೋಗೋ ಬರೋರ ಸತಿಗೆ. ಹಾಗಾಗಿ ಅಷ್ಟೊತ್ತವರೆಗೆ ನಿಂತು ಸುಟ್ವಿ. ಮನೆಗಿರೋ ಇರೋ ಬರೋ ಪ್ಲಾಸ್ಟಿಕ್ ಹಾಳೆ ಬಾಳೆ ಎಲ್ಲನೂ ಹೋದ ಕೊಟ್ಟೆ. ಅದು ಸಾಲಿಲ್ಲ ಅಂತೇಳಿ ಸುಡಲಿಲ್ಲ. ಎಲ್ಲರೂ ಗಟ್ರಕ್ಕೆ ಹೋಗ್ಯಾನ, ಗಟ್ರಕ್ಕೆ ಹೋಗೈತಿ ಬಿಡು, ಎಲ್ಲ ಹೋಗೈತಿ ಅಂತೇಳಿ ಇನ್ನೂ ಅರ್ಧಂಬರ್ಧನ ಅಂತ ಚಾಲು ಮಾಡಿದರು. ಎಲ್ಲರೂ ಬೈಯಾಕತ್ತಿದ್ರು, ಏ ಹಂಗೆ ಹಾಕ್ಬಾರ್ದು, ನೀವು ಹೋಗಿ ಹಾಕಿದ್ರೆ ಮತ್ತೆ ನಿಮ್ಮ ಮೇಲೆ ಬರ್ತದೆ, ನೀವು ಮಾಡಿದ್ರಲ್ಲನೆಲ್ಲ ನಿಮ್ಮ ಮೇಲೆ ಕರ್ಮ ತೊಗೊಂತೈತಿ, ಇಲ್ಲೇ ಸುಡ್ರಿ ಅದನ್ನ ಎಷ್ಟೊತ್ತಿದ್ರು ಅಂತೇಳಿ. ಮತ್ತು ಇವು ಗೌಡ್ರ ಅಜ್ಜಿಯವರು ಬಂದಿದ್ದರು. ಅವರು ಏನೋ ನಮಗಿದೆಲ್ಲ ಹೊಸ್ತ್ರು ಗೊತ್ತಿಲ್ಲಲ್ಲ, ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಹಂಗಾಗಿ ಆ ಅಜ್ಜಮ್ಮ ಮತ್ತು ಇನ್ನೊಬ್ಬರು ಹಿರಿಯರು ಬಂದಿದ್ದರು. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಳು ಬಂದಿತ್ತು. ಎಷ್ಟು ಅತ್ತೀನಿ ಅಂದ್ರೆ ನಾನು ಅಷ್ಟು ಹಾಕೊಂಡು ಅತ್ತೀನಿ ರೀ. ಯಾಕಂದ್ರೆ ಈಗ ನಿಮಗೆಲ್ಲ ನಾವು ತೋರ್ಸೀನಿ ಮೊನ್ನೆ.
5-6 ಚೀಲ ಹಾಕಿ ಸುಟ್ಟಿವಿ ಇಲ್ಲಿ ನಿಂಬೆಹಣ್ಣು. ಇದ್ರೊಳಗೆ ಏನು ಇರ್ಬೇಕು? ಹಾಂ, ಹೊಡಿತೀರಾ? 5-6 ಚೀಲ ಸುಟ್ಟು ನೋಡ್ರಿ. ಹಿಂಸರಿ ಹುಡುಗರು, ನೀವು ಹುಡುಗರೆಲ್ಲ ಹೋರ. ನಿಮ್ಮ ಓಣ್ಯಾಗ ಹಿಂಗೆ ನಾ ಸ್ವಲ್ಪ ಕಮೆಂಟ್ ಮಾಡಿ ಹೇಳ್ರಿ.
ಸ್ನೇಹಿತರೆ, ಎಷ್ಟು ಚೀಲ ಸುಟ್ವಿ, ಎಷ್ಟು ಹಾಳಿ ಸುಟ್ವಿ ನಮಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಅದು ಅಂತೂ ಸುಡೋಕೆ ಒಲ್ದು, ಹೊಡಿಯೋಕೆ ಒಲ್ದು. ನಿಂಬೆಹಣ್ಣು ಆ ಮಟ್ಟಿಗೆ ಮಾಡ್ಕೊಂಬಂದಾರ ಅದನ್ನು ಹೊಲ್ಸು ತಂದು. ಹಾಗಾಗಿ ಡಸ್ಟ್ಪ್ಯಾನು, ಪ್ಲಾಸ್ಟಿಕ್ಕು, ಮನೆಗೆ ಏನೇನು ಇದ್ವು ಒಗೆಯಂಥವು ಎಲ್ಲನೂ ತಂದು ಹಾಕಿ ಸುಟ್ರೂ ಸುಡೋಕೆ ಒಲ್ದು ಅನ್ನಕತ್ತೈತೆ ನೋಡಿರಿ. ಅಷ್ಟು ಬಂಡ್ಗಿಟ್ಟು ಮಾಡ್ಸಿರ್ಬೇಕು.
ಅದಕ್ಕೆ ಅದು ಅಷ್ಟು ಬಂಡಾಗೆ ಇತ್ತು. ಬೇಗ ಬೇಗ ಸುಡಲೇ ಇಲ್ಲ, ಒಡಿಲೇ ಇಲ್ಲ. ಹಾಗೆ ನಾನು ನಿಂತು ನಾನು ಸ್ವಲ್ಪ ಬೈದೆ. ಆಮೇಲೆ ಏನಂದ್ರೆ ಅಲ್ಲಿ ಭಾಳ ಡಿಸ್ಟರ್ಬೆನ್ಸ್ ಇತ್ತು, ಹಂಗಾಗಿ ಎಲ್ಲನೂ ಇದು ಮಾಡೀನಿ. ಇಲ್ಲಿ ಎಲ್ಲರೂ ಏನು ಅನ್ನಕತ್ತಿದ್ರು ಅಂದ್ರೆ, ಅವ್ರು ಎಲ್ಲರೂ ಯಾರಾದರೂ ಅನ್ನೋದು ಅಷ್ಟೇ ರೀ, ನೀವು ಇರೋದು ನೋಡೋದು ನೀವು ಹಿಂಗೆ ಇದೀರಲ್ಲ, ಅದನ್ನ ನೋಡೋಕ್ಕಾಗ್ದನ ಮಾಡ್ತಾವೆ ನಿಮಗವು, ಅವನ್ನ ಜಾಸ್ತಿ ತಲೆ ಕೆಡ್ಸ್ಕೊಬೇಡ್ರಿ, ಅದು ಭಾಳ ದಿನ ಇರೋದಿಲ್ಲ. ಅದು ಸೇಮ್ ಮಾಡಿದ ಕರ್ಮ ಉಂಡು ಅನ್ಭವ್ಸಿ ಹೋಗೋದವು, ಅವಕ್ಕಂತೂ ಒಳ್ಳೇದಂತ ಆಗಲ್ಲ. ಈ ಥರ ಒಬ್ಬರಿಗೆ ಕೆಟ್ಟದ್ದು ಮಾಡಿ ತಾವೇನು ಸಾಧಿಸಲ್ಲ, ಉದ್ಧಾರ ಅಂತ ಆಗೋದಿಲ್ಲ. ಅಷ್ಟೇ ಮಾಡ್ಕೊತ ಹೋಗೋದು ದೇವ್ರನ್ನ ಅದಕ್ಕೆ ಅವ್ರನ್ನ ದೇವ್ರು ಅಂಥವ್ರನ್ನ ಅದಕ್ಕೆ ಅಲ್ಲಿ ಇಟ್ಟಿರ್ತಾರೆ. ನೀವು ಯಾಕೆ ಅಷ್ಟು ಟೆನ್ಷನ್ ಮಾಡ್ಕೋತೀರಿ ಅಂಥೇಳಿ ಅಲ್ಲಿ ಬಂದು ಬಂದು ನೋಡಿದವರೆಲ್ಲ ಮಾಡಿದವರೆಲ್ಲ ಅದನ್ನ ಹೇಳಾಕತ್ತಿದ್ರು. ಆದರೂ ನನಗೆ ಮನ್ಯಾಗ ಇಷ್ಟಿಷ್ಟು ಸಣ್ಣ ಸಣ್ಣ ಮಕ್ಳು ಅದಾರ ಅಲ್ರಿ, ಅದೊಂದು ನೆನ್ಸ್ಕೊಂಡ್ರೆ ಭಾಳ ಅಂದ್ರೆ ಭಾಳ ಅಳು ಬಂತು. ಯಾಕಂದ್ರೆ ನಾವು ಹೆಂಗೆಲ್ಲ ಸಫರ್ ಮಾಡಾಕತ್ತೀವಿ ಅಂಥೇಳಿ ನನಗೆ ನಮ್ಮ ಮನೆ ಯಜಮಾನ್ರಿಗೆ ಅಷ್ಟೇ ಗೊತ್ತೈತಿ. ಜನ ಏನೋ ಹೇಳೋರು ಏನೋ ಹೇಳ್ತಾರೆ, ಹಂಗೆ ಹಿಂಗೆ ಹೋಗ್ಲಿ ಬಿಡು ಅಂಥೇಳಿ. ಅದು ನಮಗೆ ಎಷ್ಟೋ ತಡ್ಕೋತೀವಿ ಅಂದ್ರೆ ಸಮಾಧಾನ ಆಗೋದಿಲ್ಲ. ಭಾಳ ಅಂದ್ರೆ ಭಾಳ ಅತ್ತು ಬಿಟ್ಟೀನಿ ನಾನು, ಭಾಳ ಅಂದ್ರೆ ಭಾಳ ಅತ್ತೀನಿ ಅವತ್ತು. ಅದಕ್ಕೆ ಎಲ್ಲರೂ ಏನಂದರು, ಇರಲಿ ದೇವರೊಬ್ಬ ಇರ್ತಾನೆ ಬಿಟ್ಬಿಡು ಹೋಗಲಿ, ಇಂಥವು ಎಷ್ಟೋ ತಿಪ್ಪರ್ಲಾಗ ಹಾಕಿದರೂ ದೇವ್ರ ಮುಂದೆ ಏನಾಗಲ್ಲ, ದೇವ್ರ ಶಕ್ತಿ ಮುಂದೆ ಇಂಥವು ದುಷ್ಟ ಕೆಟ್ಟ ಶಕ್ತಿ ಭಾಳ ದಿನ ನಿಲ್ಲೋದಿಲ್ಲ, ಭಾಳ ದಿನ ಅಲ್ಲರಿ ಭಾಳ ಹೊತ್ತು ಇರೋದಿಲ್ಲ ಅಂತ ಎಲ್ಲ ಹೇಳಿದ್ರು. ನನಗೂ ಈ ವಿಷಯ ಭಾಳ ಮನದಟ್ಟಾಗೈತಿ. ಅಂಥವು ಮಾಡಿದ್ದು ಎಷ್ಟೋ ಅಲ್ಲೇ ಇಂಥದ್ದು ಮಾಡ್ಕೊತನ ಮಣ್ಣಾಗ ಮಣ್ಣಾಗಿ ಹೋಗ್ಯಾವು. ಹಾಗಾಗಿ ನಾನು ನಂಬೋದು ದೇವ್ರನ್ನ. ಹಂಗಂದು ಅಲ್ಲಿಗೆ ನಾವು ಬಿಟ್ವಿ. ಬಿಟ್ಟು ಅಲ್ಲೆಲ್ಲ ಹೇಳಿದರು, ಹೋಗು ದೇವ್ರಿಗೆ ಹೋಗು, ಯಾಕಂದ್ರೆ ನಾವು ಅಲ್ಲೇ ಈರಣ್ಣನ ದೇವ್ಸ್ಥಾನಕ್ಕೆ ಹೋಗೋದಲ್ಲ ಯಾವಾಗಲೂ, ಹತ್ತಿರ ಆಗುತ್ತೆ ನಮ್ಗೆ. ಹಾಗಾಗಿ ಈರಣ್ಣ ದೇವ್ಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿ ಬಂದುಬಿಡು, ಅವ್ರನ್ನ ದೇವರೇ ಎಲ್ಲ ನೋಡ್ಕೋತಾನೆ ಅಂಥವ್ರಿಗೆ, ಸುಮ್ಮನೆ ನೀವು ಯಾಕೆ ಹೋದರೆ ಟೆನ್ಷನ್ ಮಾಡಿಕೊಂಡು ಇದಾಕ್ಕೀರಿ ಅಂತ ಹೇಳಿದರು. ಅಲ್ಲಿಗೆ ಬಿಟ್ಟು ಈ ಥರ ಆಯ್ತು ನೋಡಿರಿ. ಎಷ್ಟೋ ಜನ ಇದೆಲ್ಲ ಸುಳ್ಳು ಸುಳ್ಳು ಅಂತೆಲ್ಲ ಹೇಳ್ತಿರಲ್ಲ, ಈಗ ಒಂದು ಇರಲಿ ಅಂತೇಳಿ ತೋರ್ಸೀನಿ. ಇರ್ತವೆ, ಯಾಕಂದ್ರೆ ಎಲ್ಲ ಥರ ಜನನೇ ಐತಿ ಭೂಮಿ ಮೇಲೆ. ಒಳ್ಳೆಯವ್ರು ಎಷ್ಟು ಅದಾರ, ಕೆಟ್ಟೋರು ಅಷ್ಟೇ ಅದಾರ.
ಎಷ್ಟು ಚೀಲ ರೀ?
ಎಲ್ಲದ್ರಾಗೂ ಯಾವ್ದು ನೀವು ಒಳ್ಳೇದು ಕೆಟ್ಟದ್ದು ಎರಡೂ ಇರ್ತೈತಿ.
6 ಚೀಲ ರೀ, 6 ಚೀಲ ಒಂದಿಷ್ಟು ಹಳೆ ಹೂವು, ರಟ್ಟಿನ ಡಬ್ಬಿ, ಒಂದು ಡಸ್ಟ್ ಪ್ಯಾನ್.
ಅದನ್ನು ಅನ್ಭವ್ಸೋಕೆ ನಾವು ಹೊಸ್ತಲ್ಲ, ನಮಗೆ ಇದೆಲ್ಲ ಭಾಳ ಸ್ವಲ್ಪ ಅರಕ್ಷಣ ಕಾಲೆಲ್ಲ ಭಾಳ ತ್ರಾಸಾಯಿತು.
ಆಟೋ ಸುಟ್ರೆ ಈ ಸುಡ್ತು ನೋಡ್ರಿ. ಹಾಂ, ಏನು ಮಾಡಿದ್ರಿ ಅದು? ಎಂಥ ದಾರಿ ಇರ್ಬೇಕು ಅದು ಹಂಗಂದ್ರೆ?
ಪಾಪ ಅಜ್ಜಿ ಎಷ್ಟು ಒಂದು ತಾಸು ನಿಂತಾರೆ ನನ್ನ ಜೊತೆಗೆ.
ಎಟ್ ಕೊಟ್ಟು ಮಾಡಿಸ್ಕೊಂಬಂದಾರನ
ಅವರು ಬೇರೆ ಕಡೆ ಕೆಲ್ಸಕ್ಕೆ ಹೋಗಿರ್ತಾರೆ, ಕೆಲಸ ಮುಗ್ಸ್ಕೊಂಡು ಬಂದು ದನ ಮನೆಗೆ ಬಂದಿದ್ದರು.
ಹೋತ್ರೆ?
ಇಂಥದ ಮಾಡಿ ಬರುತ್ತಿದ್ದವು.
ಬಂದು ಏನಾರು ಮಲ್ಕೊಂಡಿದ್ರಂತ.
ಆದ್ರ ಅವು ಅನ್ನ ಅಂತ ತಿನ್ನಂಗ ಆಗಲ್ಲ. ಅವು ಹೇಲ ತಿಂತಾವು, ಹೇಲ್ ತಿಂದು ಹೇಲ್ ಜೀರ್ಣಿಸಂತಾವು.
ನಾನು ಇಲ್ಲ ಬಿಡವ್ವ, ನಾನು ಕೇಳಿಕೊಂಡೆ ಕೆಲಸ ಇತ್ತೇನ್ರಿ ಅಂದೆ. ಇಲ್ಲ ಬಿಡು, ಹಂಗೆ ಸುಮ್ಮನೆ ರೆಸ್ಟ್ ಮಾಡಾತಿದ್ದೆ ಅಂತಂದರು.
ಅದನ್ನ ತಿಂದ ಮನುಷ್ಯತ್ ಈಟ್ರ ಒಟ್ಟು ಇರ್ತಿತ್ತು.
ಅವ್ರು ಬಂದು ಕರೆದ್ಬಿಟ್ಟೆ, ಬಂದರು ಭಾಳ ಅದೊಂದು ಖುಷಿ ಆಯಿತು.
ಎಳೆ ಎಳೆ ಮಕ್ಳು ಅದಾವ ಮನ್ಯಾಗ ಅನ್ನೋದಾರ ಇರ್ತಿತ್ತು. ಬೇರೆ ದೊಡ್ಡರ ವಿಷಯ ಹೋಗ್ಲಿ, ಮಕ್ಕಳ ವಿಷಯ ಕರುಣೆ ಅಂತ ಇರ್ತೈತಿ ಅವಕ್ಕ.
ಇಲ್ಲಾಂದ್ರೆ ನಾವಿಬ್ಬರು ಏನು ಮಾಡ್ತಿದ್ವಿ ಅಂತ ಗೊತ್ತಿಲ್ಲ. ಯಜಮಾನ್ರಿಗೆ ಇದ್ರ ಬಗ್ಗೆ ಅಷ್ಟು ಇದಾಗಲ್ಲ.
ರಾಕ್ಷಸ ಇರ್ತೈತಿ ಮಕ್ಕಳ ಮೇಲೆ ಕರುಣೆ.
ಅದು ಕಣ್ಣು ಗೊತ್ತು ಮಾಡ್ಕೊತಾರೆ ಅವರು ಏನಾರು ಒಂದು ವ್ಯತ್ಯಾಸ ಆಗ್ತೈತೆ ಅಂದ್ರೆ.
ಅವು ನಮ್ಮಲ್ಲಿ ಇನ್ನೊಬ್ಬರ ಮಕ್ಕಳಾಗಲಿ.
ಆದರೆ ಅದಕ್ಕೆ ಏನು ಮಾಡ್ಬೇಕಂತೇಳಿ ಬೇಗ ಅವುಗಳ ಅಷ್ಟು ಮಾಹಿತಿ ಇಲ್ಲ ನಮಗೆ ಅದ್ರ ಬಗ್ಗೆ.
ಸುಮ್ಮನೆ ಹೇಳಲ್ಲ ಮಕ್ಕಳು ದೇವ್ರಂತೇಳಿ. ಅಂತ ಮಕ್ಕಳಿರೋ ಮನೆಗೆ ಈ ತರ ಮಾಡ್ತಾರೆ ಅಂದ್ರ ಯಾವ ರೀತಿ ನಾವು ಮನುಷ್ಯರಂತ ಹೇಳ್ಬೇಕು?
ಹಾಗಾಗಿ ಅವರಿಗೆಲ್ಲ ಹೇಳಿ ಕೇಳಿದ್ವಿ ರೀ. ಇಷ್ಟ ಆಯ್ತು ನೋಡಿರಿ. ನಿಮಗೂ ಏನು ಅನ್ನಿಸ್ತೈತಿ ಇದ್ರ ಬಗ್ಗೆ ಅಂತೇಳಿ,
Rupees 20 received on PhonePe.
ಇದ್ರ ಬಗ್ಗೆ ಏನು ಅನ್ಸುತ್ತೆ ಅಂತೇಳಿ ನೀವು ಕಮೆಂಟ್ ಮಾಡಿ ಹೇಳಿರಿ. ಇಂಥ ಹುಚ್ಚು ನಾಯಿಗಳಿಗೆ ಏನು ಮಾಡ್ಬೇಕಂತನೂ ನೀವು ಕಮೆಂಟ್ ಮಾಡಿ ಹೇಳ್ರಿ ಈ ಥರ ಮಾಡೋರಿಗೆ. ಆದ್ರೆ ಒಂದು ಹೇಳ್ತೀನಿ, ಸಿಗಬಾರ್ದು ಸಿಕ್ಕರೆ ಮಾತ್ರ ಅದು ಬೇರೆಯೇ ಇರ್ತೈತಿ. ಅದನ್ನಂತೂ ನಾನು ಇದು ಮಾಡ್ಕೊಂಬಿಟ್ಟೀನಿ. ಸಿಗ್ಬೇಕಷ್ಟೆ, ಯಾರಂತ ಕರೆಕ್ಟಾಗಿ ಗೊತ್ತಾದ್ರೆ ಮಾತ್ರ ಏನು ಮಾಡಬೇಕು ಅದನ್ನ ಮಾಡ್ತೀವಿ. ಹಾಗೆ ನೀವೂ ಕಮೆಂಟ್ ಮಾಡಿರಿ, ಅಂದ್ರೆ ಸಲಹೆ ಅಂತ ಅನ್ಕೋತೀನಿ. ಸಲಹೆ ಕೊಡಿರಿ ಅಂಥವ್ರಿಗೆ. ಒಂದು ವೇಳೆ ಸಿಕ್ಕರೆ ಏನು ಮಾಡ್ಬೇಕಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಯಾವ ಥರ ಮಾಡ್ಬೇಕು ಅವರಿಗೆ, ಸುಮ್ಮನೆ ಬಿಡಬಾರ್ದು, ಈ ಥರ ಮಾಡಿರಿ ಆ ಥರ ಮಾಡಿರಿ ಅಂತ ಏನಾದರೂ ನಿಮ್ಗೆ ಗೊತ್ತಿರೋದು ಹೇಳ್ರಿ. ಯಾಕಂದ್ರೆ ಈಗ ನಮಗೆ ಮಾಡ್ತಾರೆ, ಈಗ ಇನ್ನು ಮುಂದೆ ಇನ್ನೊಬ್ರಿಗೆ ಮಾಡ್ತಾರೆ, ಇನ್ನೊಂದು ಕುಟುಂಬಕ್ಕೆ ಮಾಡ್ತಾರೆ, ಇನ್ನೊಂದು ಕುಟುಂಬಕ್ಕೆ ಮಾಡ್ತಾರೆ. ಅವು ತಮ್ಮ ತಮ್ಮ ಪಾಡಿಗೆ ತಾವು ಇರ್ತಾವೆ ದುಡ್ಕೊಂಡು ಉಣ್ಕೊಂಡು. ಅಂಥವ್ರಿಗೆ ಹೋಗಿ ಇವರು ಈ ಥರ ಎಲ್ಲ ಮಾಡೋದ್ರಿಂದ ಎಷ್ಟು ಒಂದೊಂದು ಕುಟುಂಬ ಎಷ್ಟೆಷ್ಟು ದಿನಗಟ್ಟಲೆ ಸಫರ್ ಮಾಡ್ತೈತಿ. ಅದೆಲ್ಲ ಮುಗಿಸ್ಕೊಂಡು ಹಾಗೆ ದೇವ್ರ ದೀಪ ಹಚ್ಚಿ ಬಾ ಅಂದ್ರಲ್ಲ, ಹಾಗಾಗಿ ಅಲ್ಲೇ ಹೊರಗನ ತಣ್ಣೀರು ಉಯ್ಕೊಂಡು ಆ ದೇವರಿಗೆ ಬಂದೆ. ಎಣ್ಣೆ ಬತ್ತಿ ಕಾಯಿ ಊದಿನ ಕಡ್ಡಿ ಅದೆಲ್ಲ ತೊಗೊಂಡು ಬಂದೆ ರೀ. ಯಜಮಾನ್ರು ನಾಷ್ಟ ಬಂದ್ವಿ. ಇವ್ರಿಗೇನು ಮಕ್ಳಿಗೇನು ಕರ್ಕೊಂಬರಕ್ಕೆ ಹೋಗಲಿಲ್ಲ, ಅಲ್ಲಿ ಇದ್ರಲ್ಲ ಅಜ್ಜ ಅಮ್ಮ ಅವರೆಲ್ಲ ಇದ್ದರು. ಹಾಗಾಗಿ ಅವ್ರ ಮೇಲೆ ಬಿಟ್ಟು ಬಂದ್ವಿ. ಏನು ಇದು ದೇವಸ್ಥಾನ ಏನು ಮಾಮೂಲಿ ದಿನದೊಳಗೆ ಗದ್ದಲ ಏನು ಇರಲ್ಲ ರೀ, ಖಾಲಿ ಖಾಲಿನೇ ಇತ್ತು. ಹೋಗಿ ಬಂದೆ ಎಲ್ಲ. ನೀನು ನೋಡ್ಕೊಪ್ಪ ಅಂತ ಹುಚ್ಚು ನಾಯಿಗಳಿಗೆ ನೀನು ತಕ್ಕ ಶಾಸ್ತಿ ಮಾಡು, ಅವ್ರು ನನ್ನ ಕುಟುಂಬಕ್ಕೆ ಏನು ಮಾಡಬೇಕಂತೇಳಿ ಇದನ್ನ ಮಾಡ್ಯಾರ, ಅದು ಅವ್ರಿಗೆ ಆಗಲಿ, ನೀನು ನೋಡ್ಕೊ ಅವ್ರನ್ನ ಅಂತ ಹೇಳಿ ದೀಪ ಹಚ್ಚಿ ಕೈ ಮುಗಿದು ಮನೆಗೆ ಬಂದೆ ರೀ. ಇಷ್ಟ ಆಯಿತು. ಅವತ್ತಿಂದ ಮನ್ಸಿಗೆ ನೆಮ್ಮದಿ ಅನ್ನೋದು ಸತ್ತು ಹೋಗೈತಿ, ಹಂಗೆ ಅನ್ಸಿಬಿಡತೈತಿ. ಇಬ್ಬರು ಮಕ್ಳು ಇರ್ತಾರೆ ಅಂತೇಳಿ ಅಷ್ಟೇ ನೋಡಿರಿ, ಖುಷಿಯಿಂದ ಏನಾದರೂ ಮರಿತೀವಿ. ಯಾರ ಮನ್ಯಾಗಾದ್ರೂ ಅಷ್ಟೇ ಮಕ್ಕಳಿದ್ರೆ ಎಲ್ಲನೂ ಮರೆಸ್ತಾರೆ. ಆದ್ರೆ ಅವ್ರಿಗೆ ಏನಾದರೂ ಸ್ವಲ್ಪ ತೊಂದರೆ ಆಗುತ್ತಂದ್ರೆ ಸಹಿಸ್ಕೊಳಕ್ ಆಗೋದಿಲ್ಲ. ಅಂಥದ್ರಾಗ ನೀವು ನೋಡಿರಿ ಹಂಗೆಲ್ಲ ಆಗೈತೆ ಅಂತೇಳಿ ಮೊನ್ನೆ ವಿಡಿಯೋದಾಗ. ಇಷ್ಟ ಆಯಿತು ಸ್ನೇಹಿತರೆ. ಮತ್ತೆ ನೋಡೋಣ ಇನ್ನೂ ಏನೇನಾಗುತ್ತೆ ಅಂತೇಳಿ. ನಿಮ್ಮ ಜೊತೆಗೆ ನೀವು ನಮ್ಮ ಜೊತೆ ಯಾವಾಗಲೂ ಇರ್ತೀರ ಅಂತ ನಾನು ಭಾವಿಸ್ತೀನಿ. ನಂಗೆ ಇಂಥ ಟೈಮ್ನಾಗ ಹೆಲ್ಪ್ ಆಗುತ್ತೆ. ನೀವು ಪ್ರತಿಯೊಬ್ಬರು ಜೀವನದಾಗ ಕಷ್ಟ ಸುಖ ಬಂದ ಬಂದಿರ್ತವೆ. ಹಾಗಾಗಿ ನೀವು ಏನೆಲ್ಲ ಮಾಡ್ಕೊಂಡಿರ್ತೀರಿ ಇಂಥದಕ್ಕೆ ಪರಿಹಾರ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಅಂಥವ್ರಿಗೆ ಏನು ಮಾಡ್ಬೇಕಂತನೂ ಹೇಳ್ರಿ. ಹಾಗೆ ಮೊನ್ನೆ ಇವೇ ಇರ್ತವೆ ಇವೇ ಇರ್ತವೆ ಅಂತ ಹೇಳ್ತೀರಿ. ನಮ್ಮ ಡೈಲಿ ಲೈಫ್ ಸ್ಟೈಲ ನನ್ನ ಜೀವನದಾಗ ಏನು ನಡೀತೈತೆ, ಕಷ್ಟ ಇದ್ದರೆ ಕಷ್ಟ ಶೇರ್ ಮಾಡ್ಕೊತೀನಿ, ಸುಖ ಇದ್ದರೆ ಸುಖ ಶೇರ್ ಮಾಡ್ಕೊತೀನಿ. ಏನಿದ್ದರೂ ಏನಿರುತ್ತೋ ಅದು ನಿಮ್ಮ ಜೊತೆಗೆ ಹಂಚ್ಕೊಂಡಿರ್ತೀನಿ ಅಷ್ಟೇ. ನಾ ಯಾವಾಗಲೂ ಇದನ್ನ ಹೇಳ್ಕೊತ ಬಂದೀನಿ ಲಾಗ್ ಅಂದ್ರೆ. ಆಮೇಲೆ ಬಂದು ಮನೆಯೊಳಗೆ ಸಂಜೆದೆಲ್ಲ ಕೆಲಸ ಮುಗಿಸ್ಕೊಂಡು ಅಲ್ಲೇ ಅದಾದಾಗ ಅಲ್ಲೇ ಸಂಜೆನೇ ಆಗಿತ್ತು. ಮತ್ತು 6 ಗಂಟೆ ಸುಮಾರು ಮತ್ತು ಪೂಜೆ ಮಾಡಿ, ಮನೆಯೆಲ್ಲ ಸ್ವಚ್ಛ ಮಾಡಿ, ಪೂಜೆ ಎಲ್ಲ ಮಾಡಿ, ಮನುಗ ಮತ್ತು ನಾಳೆ ಎಕ್ಸಾಮಿಗೆ ಪ್ರಿಪೇರ್ ಮಾಡಾಕತ್ತಿದ್ದೆ ರೀ, ಓದ್ಸಾಕತ್ತಿದ್ದೆ. ಓದ್ಸಾಕ್ತೀನಿ ನೋಡ್ರಿ ಬಂದು, ನಾಳೆ ಎಕ್ಸಾಮ್ ಐತಿ.
ಪೂಜೆ ಮಾಡಿದ್ರಿ. ಪೂಜೆ ಮಾಡಿ ಶಾಂತಿ ಆತು ಮನೆ.
ಫಸ್ಟ್ ಒಂದು ಆನ್ಸರ್ ಏನು ಹೇಳಿ? Small.
Mouse is
Small.
ಎಲ್ಲರೂ ಜಳಕ ಮಾಡಿದ್ರಿ. ಹುಡುಗರು ಜಳಕ ಮಾಡಿಸಿ ಮತ್ತು ಪೂಜೆ ಮಾಡಿ ಇವರಿಗೆ homework ಮಾಡಾಕತ್ತಾಳ ನೋಡ್ರಿ.
A mouse has a dash which is fixed to the CPU.
Homework ಮಾಡ್ಸಕತ್ತಾಳ. Exam ಐತ್ರಿ ಅವ್ರಿಗೆ. ಏನಂತೀರಿ ಇಂಗ್ಲೀಷ್ನಾಗ ಹೊಳ್ ಕೇಳಕ್ಕೆ? ರಿಪೀಟ್ ಕ್ವಶನ್ ಕೇಳತ್ತ, ರಿವಿಷನ್ ಮಾಡ್ಸಾಕತ್ತಾರ.
Revision ಮಾಡಿಸತ್ತೀನಿ. A mouse helps us to dash pictures.
Draw the pictures.
A small arrow on the monitor is known as dash.
Mouse pointer.
ಓಪ.
ನಾನು ಒಬ್ಬನ ವಾಲ್ ಸಿಸ್ಟಮ್ ಬಂದೆ.
ಯಪ್ಪ, ಧೈರ್ಯ ಬಂದ್ಬಿಡುತ್ತೆ ನನ್ನ ಮಗನಿಗೆ ಇವತ್ತು.
ಹ್ಞೂ.
ನಂಗೂ ಬಂದೈತಿ.
ಯಾರು ರಾಘವೇಂದ್ರ ಸಮಿತಿ ಯಾರು ಕೊಟ್ಟು ನೆನಪತ್ತನ?
ಇಲ್ಲ, ಅವ್ರ ಮಮ್ಮಿ ಧೈರ್ಯ ಬಂದೈತೆ, ಮಕ್ಕಳಿಗೆ ಬಂದೈತೆ.
ಹ್ಞೂ ಅಂತ. ಹ್ಞೂ.
Right, true, false, okay ಅಮ್ಮ.